ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ motivation speaker DK. D ಅಂದರೆ ಡೇರಿಂಗ್, ಕೆ ಅಂದರೆ ನಾಲೆಜ್. ಇವೆರಡು ಯಾರ ಹತ್ರ ಇದೆ ಅಥವಾ ಇವೆರಡನ್ನು ಯಾರು ಪಡಿತಾರೆ ಅವರಿಗೆ ಗೆಲುವು ಗ್ಯಾರಂಟಿ ಅಂತ ಹೇಳ್ತಾ, ಜೀವನದಲ್ಲಿ ಗುರುವಿನ ಪಾತ್ರ ಬಹಳ ಮುಖ್ಯವಾಗಿರುವಂಥದ್ದು. ಅದಕ್ಕೆ ಕಬೀರ್ ದಾಸ್ ಹೇಳ್ತಾರೆ ಒಂದು ಕಡೆ ಏನಂತಂದರೆ, ಗುರುವಿಗೆ ವಂದನೆ ಮೊದಲು ನಂತರ ಗಣಪತಿಗೆ, ಗುರುವಿಗೆ ವಂದನೆ ಮೊದಲು ನಂತರ ಗಣಪತಿಗೆ, ಬಳಿಕ ದೇವಿ ಶ್ರೀ ಶಾರದೆಗೆ, ಇವರ ಕೃಪೆ ಇರಲಿ ನಮಗೆ ಕಬೀರ, ಇವರ ಕೃಪೆ ಇರಲಿ ಅಂತೇಳಿ. ಏನೇ ಒಂದು ಸಾಧನೆ ಮಾಡಬೇಕು, ಜೀವನದಲ್ಲಿ ಗೆಲ್ಲಬೇಕು ಅಂತಂದರೆ ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು ಅಂಥೇಳಿ. ಒಂದು ಸಾರಿ ಏನಾಗತ್ತೆ ಅಂತಂದರೆ, ಒಬ್ಬ ಶ್ರೀಮಂತ ವ್ಯಕ್ತಿಯ ಒಬ್ಬ ಮಗಳೇನಂತಂದರೆ ಕಂಟಿನ್ಯೂಸ್ ಆಗಿ ಒಂದು ವಿಷ್ಣು ದೇವರಿಗೆ ಪೂಜೆಯನ್ನು ಮಾಡ್ತಾ ಇರ್ತಾಳೆ. ಅವಳಿಗೆ ಗುರುವಿನ ಅವಶ್ಯಕತೆ ಇದೆ. ಏನಾದರೂ ಸಾಧನೆ ಮಾಡಬೇಕು ಅಂತಂದರೆ ಗುರು ಬೇಕು ಅಂತೇಳಿ ಹೇಳಿರ್ತಾರೆ. ಅದಕ್ಕೆ ಯಾವಾಗಲೂ ಕೂಡ ಗುರುವಿನ ಹುಡುಕಾಟದಲ್ಲಿ ಇರ್ತಾಳೆ. ಗುರು ಎಲ್ಲಿ ಸಿಗ್ತಾರೆ ಅಂತ ಇರ್ತಾಳೆ. ದಿನಾಲೂ ಬೆಳಗ್ಗೆ ಎದ್ದ ತಕ್ಷಣ ತನ್ನ ಒಡವೆಗಳನ್ನೆಲ್ಲವನ್ನು ಮಂದಿರದಲ್ಲಿ ಪಕ್ಕ ಇಟ್ಟು ಆ ಮಂದಿರವನ್ನು ಪೂರ್ತಿಯಾಗಿ ಗುಡಿಸಿ ಸ್ವಚ್ಛ ಮಾಡಿ ಒಂದು ಪೂಜೆಯನ್ನು ಮಾಡ್ತಾ ಇರ್ತಾಳೆ. ಇದನ್ನು ನೋಡಿದಂಥ ಒಬ್ಬ ಕಳ್ಳ ಗುರುವಿನ ವೇಷದಲ್ಲಿ ಬರ್ತಾನೆ. ಬಂದು ಅವಳಿಗೆ ಹೇಳ್ತಾನೆ, ನಾನೇ ನಿನ್ನ ಗುರು ಇದ್ದೀನಿ, ನಿನಗೆ ಮೋಕ್ಷವನ್ನು ಕೊಡ್ತೀನಿ, ನಿನಗೆ ದೇವರ ದರ್ಶನವನ್ನು ಮಾಡಿಸ್ತೀನಿ ಅಂತ ಹೇಳಿದಾಗ ಅವಳಿಗೂ ಕೂಡ ಅದೇ ಬೇಕಾಗಿರ್ತೈತೆ. ಆ ಶ್ರೀಮಂತನ ಮಗಳೇನಿದ್ದಾಳೆ, ಈ ಕಳ್ಳನ ಮಾತುಗಳನ್ನು ನಂಬ್ತಾಳೆ. ಹೌದು, ನಿಜವಾದ ಗುರು ಇವರೇ ಇರಬೇಕು ಹಾಗೆ ಅಂತ ಹೇಳಿ ಅವನನ್ನು ನಂಬಿ ಅವಳು ಹೇಳಿದಾಗೆ ಕೇಳ್ತಾಳೆ. ಆ ಕಳ್ಳ ಏನು ಹೇಳ್ತಾನೆ ಅಂತಂದರೆ, ನಾಳೆ ಬೆಳಗ್ಗೆ ಬೇಗ ಬರಬೇಕು ನೀನು, ನಿನ್ನ ಒಡವೆ ವಸ್ತ್ರಗಳನ್ನೆಲ್ಲವನ್ನೂ ಕೂಡ ಒಂದು ಗಂಟು ಕಟ್ಟಿಕೊಂಡು ಬರಬೇಕು ಹಾಗೆ ಅಂಥೇಳಿ ಅವನ ಮಾತಿನ ಪ್ರಕಾರ ನಡ್ಕೋತಾಳೆ. ಆ ಶ್ರೀಮಂತನ ಮಗಳು ತನ್ನ ಒಡವೆ ವಸ್ತ್ರಗಳೆಲ್ಲವನ್ನೂ ಕೂಡ ಅದರಲ್ಲಿ ಒಂದು ಕಟ್ಟಿ ಕಾಡಿಗೆ ಕರ್ಕೊಂಡು ಹೋಗ್ತಾನೆ ಆ ಒಂದು ಕಳ್ಳ. ಕಾಡಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಅವಳ ಕೈಗಳನ್ನು ಕಟ್ಟಿ ಅವಳ ದೇಹವನ್ನು ಒಂದು ಮರಕ್ಕೆ ಕಟ್ಟಿ ಹೇಳ್ತಾನೆ ಏನಂತಂದರೆ, ಪರಮಾತ್ಮನ ನೆನೆಸು ನೀನು ಗುರು, ಪರಮಾತ್ಮನ ನೆನೆಸು ನೀನು ಅಂಥೇಳಿ. ಯಾವಾಗ ಕಳ್ಳ ಆ ಥರ ಹೇಳ್ತಾನೆ, ಅವಳು ಪರಮಾತ್ಮನ ದೇವರ ಧ್ಯಾನವನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಪರಮಾತ್ಮನ ನೆನೆಯುತ್ತಾಳೆ, ಕಂಟಿನ್ಯೂಸ್ ಆಗಿ ನೆನೀತಾಳೆ. ಹೋಗುವಾಗ ಕಳ್ಳ ಗುರು ಹೇಳ್ತಾನೆ ಏನಂತಂದರೆ, ನಿನಗೆ ಪರಮಾತ್ಮ ಸಾಕ್ಷಾತ್ಕಾರ ಹೋಗುತ್ತೆ, ದರ್ಶನ ಕೊಡ್ತಾನೆ ಪರಮಾತ್ಮ ಅಂಥೇಳಿ. ಗುರುವನ್ನು ನಂಬಿದಂಥ ಒಂದು ಆ ಯುವತಿ ಕಂಟಿನ್ಯೂಸ್ ಆಗಿ ಪರಮಾತ್ಮನನ್ನು ಪ್ರಾರ್ಥನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಒಂದು ದಿನ ಆಗತ್ತೆ, ಎರಡು ದಿನ ಆಗತ್ತೆ, ಊಟ ನಿದ್ದೆ ಇಲ್ಲ, ಕಂಟಿನ್ಯೂಸ್ ಆಗಿ ಆ ಯುವತಿ ಪರಮಾತ್ಮನ ಧ್ಯಾನವನ್ನು ಮಾಡ್ತಾಳೆ. ಇದನ್ನು ನೋಡಿದಂಥ ವಿಷ್ಣು ಭಗವಾನ, ವಿಷ್ಣು ಪರಮೇಶ್ವರ ಏನು ಮಾಡ್ತಾನೆ ಅಂತಂದರೆ, ಎಷ್ಟೊಂದು ತೊಂದರೆ ಆಗ್ತಾಯಿದೆ ನನ್ನ ಭಕ್ತಿಗೆ ಅಂಥೇಳಿ ಒಬ್ಬ ದೂತನನ್ನು ಕಳಿಸಿಕೊಡ್ತಾನೆ ಮೊದಲಿಗೆ. ಆ ದೂತ ಬಂದು ಹೇಳ್ತಾನೆ, ಇಲ್ಲಮ್ಮ, ಆ ಕಳ್ಳ ನಿನಗೆ ಸುಳ್ಳು ಹೇಳಿದ್ದಾನೆ, ಈ ವ್ರತವನ್ನು ಬಿಟ್ಬಿಡು ನೀನು, ಪರಮಾತ್ಮ ಬರೋದಿಲ್ಲ ಅಂಥೇಳಿ. ಆದರೆ ಆ ಮಹಿಳೆ ಹೇಳ್ತಾಳೆ, ಆ ಯುವತಿ ಹೇಳ್ತಾಳೆ ಏನಂತಂದರೆ, ನಾನು ಕಂಟಿನ್ಯೂಸ್ ಆಗಿ ಪರಮಾತ್ಮನ ಧ್ಯಾನವನ್ನು ಮಾಡ್ತೀನಿ ಅಂತೇಳಿ. ಕಂಟಿನ್ಯೂ ಒಂದು ದಿನ ಆಗುತ್ತೆ, ಎರಡು ದಿನ ಆಗುತ್ತೆ, 3 ದಿನ ಆದಮೇಲೆ ಸ್ವತಃ ನಾರದ ಮುನಿಯನ್ನೇ ಕಳಿಸ್ಕೊಡ್ತಾರೆ ಪರಮಾತ್ಮ. ಹೋಗಿ ಅವಳ ವ್ರತವನ್ನು ನಿಲ್ಲಿಸು, ಯಾಕೆ ಅಂತಂದರೆ ಅವಳಿಗೆ ಬಹಳ ತೊಂದರೆ ಆಗ್ತಾಯಿದೆ, ನನ್ನ ಭಕ್ತರಿಗೆ ಯಾರಿಗೂ ಕೂಡ ತೊಂದರೆ ಆಗಬಾರ್ದು ಹಾಗೆ ಅಂಥೇಳಿ ಆ ಪರಮಾತ್ಮ ನಾರದ ಮುನಿಯನ್ನು ಕಳಿಸ್ಕೊಡ್ತಾರೆ. ನಾರದ ಮುನಿ ಬಂದು ಆ ಯುವತಿಗೆ ರಿಕ್ವೆಸ್ಟ್ ಮಾಡ್ಕೋತಾರೆ, ಅಮ್ಮ ಆ ಕಳ್ಳ ಹೇಳಿದೆಲ್ಲ ಸುಳ್ಳಿದೆ, ಪರಮಾತ್ಮ ಬರೋದಿಲ್ಲ, ನೀನನ್ನು ವ್ರತವನ್ನು ಬಿಡಬೇಕು ಹಾಗೆ ಅಂತೇಳಿ. ಆವಾಗ ಯುವತಿ ಹೇಳ್ತಾಳೆ, ಇಲ್ಲ, ಗುರುವಿನ ಮೇಲೆ ನನ್ನ ನಂಬಿಕೆ ಇದೆ, ನನ್ನ ಗುರುಗಳು ಹೇಳೋಗಿದ್ದಾರೆ, ಯಾವುದೇ ಕಾರಣಕ್ಕೂ ಪರಮಾತ್ಮ ಬಂದೇ ಬರ್ತಾನೆ ಅಂತೇಳಿ. ಕಂಟಿನ್ಯೂಸ್ ಆಗಿ ಮತ್ತೊಂದು ದಿನ ನಡೆಯುತ್ತೆ. ಪರಮಾತ್ಮ ಕಲ್ಲಿಗೆ ಒಡೆದೇ ಬೀಳ್ತಾರೆ. ಒಲಿದು ಬಂದು ಕೆಳಗಡೆ ಪ್ರತ್ಯಕ್ಷನಾಗಿ ಆ ಯುವತಿ ಹೇಳ್ತಾರೆ, ನಾನೇ ವಿಷ್ಣು ಪರಮಾತ್ಮ, ಕಣ್ಣು ತೆಗಿ ಅಂಥೇಳಿ. ಕಣ್ಣು ತೆಗೆದು ನೋಡಿದಾಗ ಸಾಕ್ಷಾತ್ ವಿಷ್ಣು ಪರಮಾತ್ಮನಲ್ಲಿ ನಿಂತ್ಕೊಂಡಿರ್ತಾರೆ. ಆ ಕಳ್ಳ ಏನಿದೆ ಅವನು ಕರ್ಕೊಂಬಂದು ಅವನ ಮುಂದೆ ಹೇಳಿಸ್ತಾರೆ, ಏನಂತಂದರೆ, ನಾನು ಗುರುವಿನ ವೇಷದಲ್ಲಿ ಬಂದು ನಿನಗೆ ತೊಂದರೆಯನ್ನು ಕೊಟ್ಟೆ, ನಿನ್ನ ಒಡವೆಗಳನ್ನು ವಾಪಸ್ ತಗೋ ಅಂತ ಹೇಳ್ತಾರೆ. ಆದರೆ ಒಡವೆಗಳನ್ನು ವಾಪಸ್ ತಗೊಳ್ಳೋದಿಲ್ಲ. ಅವ್ರು ಹೇಳ್ತಾರೆ ಅಂತಂದರೆ, ಗುರು ಅಂದರೆ ಎಷ್ಟೊಂದು ದೊಡ್ಡದಾಗಿದ್ದಾರೆ, ಗುರು ಅಂದರೆ ಏನು ಪವರ್ ಅಂತಂದರೆ ಪರಮಾತ್ಮನೇ ಕೆಳಗಡೆ ತೊಗೊಂಡು ಬರ್ತಾರೆ ಅಂತೇಳಿ. ಅದಕ್ಕಾಗಿ ಗುರುವಿನ ಪಾತ್ರ ಬಹಳ ಮಹತ್ವವಾಗಿರುವಂಥದ್ದು. ಅದಕ್ಕೆ ಸರ್ವಜ್ಞ ಅಂತ ಹೇಳ್ತಾರೆ, ಎತ್ತಾಗಿ ತೊತ್ತಾಗಿ ಹಿತ್ತಲದ ಗಿಡವಾಗಿ ಮತ್ತೆ ಗುರುವಿನ ಪಾದದ ಕೆರವಾಗಿ ಗುರುವಿನ ಜೊತೆಗಿರುವಂಥ ಸರ್ವಜ್ಞ ಅಂತೇಳಿ. ಎತ್ತಾಗು, ಗುರುವಿನ ಮನೆಯಲ್ಲಿ ಎತ್ತಾಗು ಅಂದರೆ ಅಟ್ಲೀಸ್ಟ್ ಕಂಟಿನ್ಯೂಸ್ ಆಗಿ ಆ ಗುರು ನಿಮ್ಮನ್ನು ಟಚ್ ಮಾಡ್ತಾ ಇರ್ತಾರೆ. ಎತ್ತನ್ನು ಎತ್ತಾಗಕ್ಕಾಗಲಿಲ್ಲ ಅಂತಂದರೆ ಆ ಒಂದು ಮನೆಯಲ್ಲಿ ಹಿತ್ತಲದ ಗಿಡವಾಗು. ಅವಾಗ ಪೂಜೆ ಮಾಡಿದಂಥ ನೀರನ್ನು ತಂದು ಆ ಗಿಡಕ್ಕೆ ಟಚ್ ಮಾಡ್ತಾನೆ, ಹಾಗೂ ಕೂಡ ಸ್ಪರ್ಶ ಆಗುತ್ತೆ ಗುರುವಿಂದ. ಎರಡೂ ಆಗೋಕ್ಕಾಗಲಿಲ್ಲ ಅಂತಂದರೆ ಪಾದದ ಕೆರವಾಗಿ ಗುರುವಿನ ಬಳಿ ಇರುವಂಥ, ಅಂದರೆ ಲಾಸ್ಟಿಗೆ ಪಾದರಕ್ಷೆಯಾಗಾದರೂ ಕೂಡ ನಿಮ್ಮನ್ನು ಗುರು ಟಚ್ ಮಾಡ್ತಾ ಇರಬೇಕು ಅಂತೇಳಿ. ಹೀಗಾಗಿ ಗುರುವಿನ ಪಾತ್ರ ಬಹಳ ಮಹತ್ವವಾಗಿರುವಂಥದ್ದು. ಪ್ರತಿಯೊಂದು ಗುರುಗಳಿಗೂ ಕೂಡ ನನ್ನತ ಭಾವದಿಂದ ಎಲ್ಲರೂ ಕೂಡ ನಮಸ್ಕರಿಸಿ ಹ್ಯಾಪಿ ಟೀಚರ್ಸ್ ಡೇ ಅಂತ ಹೇಳೋಕ್ಕೆ ಭಾಳ ಇಷ್ಟಪಡ್ತೀನಿ. ನಮಸ್ಕಾರ.